ದಾರಿ ಬಿಡ್ರಿ ಅವ್ರಿಗೆ, ಬರಕ್ ದಾರಿ ಬಿಡ್ರಿ.
ಹಿಂದ ಬರ್ರಿ, ಹಿಂದ ಬರ್ರಿ ಅಕ್ಕ.
ಅಣ್ಣ, ಆಮೇಲೆ ಇಲ್ಲೇ ನಿಂದಿರ್ಸ್ರಿ ಮಂಜಣ್ಣ, ಆಮೇಲೆ ಇಲ್ಲೇ ನಿಂದಿರ್ಸ್ರಿ ಸರ್. ಅಲ್ಲ ಅಲ್ಲ, ಹಾ, ಅವ್ ಕೆಳಗೆ ಇಲ್ಲಿ ನಿಂದಿರ್ಸ್ಬಿಟ್ರಿ ಒಂದ್ ಸರ್ನ.
ಬರ್ರಿ, ಎಲ್ಲರೂ ಬರ್ತಾರೆ. ಏ, ಕೈ ಕೈ ತೆಗೀರಿ, ಕೈ ಅಣ್ಣ, ಕೈ ತೆಗಿ, ಹಿಂದಕ್ಕೆ ಬರ್ರಿ.
ಹೇಳೋದ ಬೇಡ, ಎಲ್ಲರೂ ನೋಡ್ತಾರ.
ಇವತ್ತು ಈ ಶುಭ ಸಂದರ್ಭದಲ್ಲಿ ಸಿಂಧನೂರು ತಾಲೂಕಿನ ಪಂಚಮಸಾಲಿ ಸಮಾಜದ ನೂತನ ಘಟಕವನ್ನ ಇವತ್ತು ಮಲ್ಲಿಕಾರ್ಜುನ್ ಸಾವ್ಕಾರ ಕಲ್ಲೂರವರ ನೇತೃತ್ವದಲ್ಲಿ ಇವತ್ತು ವಿಶೇಷವಾಗಿ ಸಿಂಧನೂರು ನಗರದಲ್ಲಿ ಇವತ್ತು ಕಾರ್ಯಾಲಯವನ್ನ ಉದ್ಘಾಟಿಸಲು ನಾವೆಲ್ಲ ಬಂದಿದ್ದೇವೆ. ಜಿಲ್ಲಾ ಸಮಿತಿಯ ಪರವಾಗಿ ಇವತ್ತು ಮಲ್ಲಿಕಾರ್ಜುನ್ ಗೌಡ್ರನ್ನ ಮತ್ತು ಅವರ ಜೊತೆಗಿರುವಂಥ ನಮ್ಮ ನನ್ನ ಸಮಾಜದ ಎಲ್ಲ ಹಿರಿಯರನ್ನ ಮತ್ತು ಯುವಕರನ್ನ ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಅಭಿನಂದಿಸುತ್ತಾ, ಇವರ ಕಾರ್ಯ ಮತ್ತು ಇವರ ಚಟುವಟಿಕೆಗಳು ಸದಾ ಇದೇ ರೀತಿಯಾಗಿ ಮುನ್ನಡೀತಾ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತೇನೆ. ಇವತ್ತಿನ ಈ ಅದ್ಭುತ ಕಾರ್ಯಕ್ರಮಕ್ಕೆ ಶಕ್ತಿಯಾಗಿ ನಿಂತಿರುವಂತ ಸಿಂಧನೂರು ತಾಲೂಕಿನ ಸಮಸ್ತ ನನ್ನ ಪಂಚಮಸಾಲಿ ಸಮಾಜದ ಬಾಂಧವರಿಗೆ ಈ ಸಂದರ್ಭದಲ್ಲಿ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ತಿಳಿಸುತ್ತಾ, ಸಂಘ ಮತ್ತು ಸಮಾಜ ಸದೃಢವಾಗಿ ನಡೆಯಲು ಪ್ರತಿಯೊಬ್ಬರು ತಾಲೂಕಾ ಇವತ್ತೇನು ಘಟಕ ಇದೆ, ಇವತ್ತು ಯುವ ಘಟಕ ಇರಲಿ, ಮಹಿಳಾ ಘಟಕ ಇರಲಿ, ಎಲ್ಲರಿಗೂ ತಾವೆಲ್ಲರೂ ಸಹಕಾರವನ್ನು ಕೊಟ್ಟು ಇನ್ನೂ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುತ್ತಾ ಇಡೀ ಜಿಲ್ಲೆಯಲ್ಲೇ ಸಿಂಧನೂರು ಸಮಾಜದ ಹೆಸರು ಅಜರಾಮರವಾಗಿ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸುತ್ತಾ ತಮಗೆಲ್ಲರಿಗೂ ನಾನು ಜಿಲ್ಲೆಯ ಅಧ್ಯಕ್ಷನು ಅಂತೇಳಿ.
ಇಂದಿನ ಈ ಸಮಾಜದ ಪಂಚಮಸಾಲಿ ಸಮಾಜದ ನನ್ನ ಸರ್ವ ಬಂಧುಗಳೇ, ಇವತ್ತೇನು ನಾವು ಸಿಂಧನೂರು ತಾಲೂಕಿನಲ್ಲಿ ಈ ಒಂದು ಪಂಚಮಸಾಲಿ ಸಮಾಜದ ಕಾರ್ಯಾಲಯ ಉದ್ಘಾಟನೆಗಾಗಿ ನಾವೆಲ್ಲರೂ ಹಳ್ಳಿಯಿಂದ ಮತ್ತು ತಾಲೂಕಿನ ಗ್ರಾ ನಗರದಿಂದ ಏನು ಯುವಕರು ಮತ್ತು ಹಿರಿಯರು ಸೇರಿ ಒಂದು ಕಾರ್ಯಾಲಯ ಉದ್ಘಾಟನೆ ಮಾಡ್ತಾ ಇದ್ದೇವೆ. ಇದು ಒಂದು ನಮ್ಮ ಸಮಾಜದ ಉತ್ತಮವಾಗಿರ್ತಕ್ಕಂಥ ಮೊದಲ ಹೆಜ್ಜೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ನಮ್ಮ ಜಿಲ್ಲಾದಿಂದ ಜಿಲ್ಲಾ ಅಧ್ಯಕ್ಷರು ಮತ್ತು ಜಿಲ್ಲಾ ಯುವ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು, ಮಹಿಳಾ ಮಹಿಳಾ ಜಿಲ್ಲಾ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ತಾಲೂಕಾ ಮಹಿಳಾ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ನಮ್ಮ ಸಿಂಧನೂರು ತಾಲೂಕಿನ ಅಧ್ಯಕ್ಷರು ಮತ್ತು ಯುವ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಸೇರಿ ಇವತ್ತು ಈ ಒಂದು ಸಮಾಜವನ್ನು ಒಗ್ಗೂಡಿಸುವಲ್ಲಿ ನಾವು ನೀವು ಎಲ್ಲರೂ ಒಂದುಗೂಡಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದು ತುಂಬಾ ಸಂತೋಷದ ವಿಷಯ. ಈ ಒಗ್ಗಟ್ಟಿನಲ್ಲಿ ಬಲವಿದೆ. ನಾವೆಲ್ಲರೂ ಒಂದಾಗಿ ಈ ಒಂದು ಸಮಾಜವನ್ನು ಬಲಿಷ್ಠವಾಗಿ ಕಟ್ಟೋಣ ಅಂತ ಹೇಳುವುದ್ರ ಮುಖಾಂತರವಾಗಿ ಇವತ್ತೇನು ಬೈಕ್ ರ್ಯಾಲಿ ಮಾಡ್ತಾ ಇದ್ದೇವೆ. ಸಂಪೂರ್ಣವಾಗಿ ಶಾಂತಿಯಿಂದ, ಒಂದು ಉತ್ಸಾಹಕತೆಯಿಂದ, ಯಾವುದೇ ತೊಂದರೆಗೊಳಗಾಗದೆ ನಾವೆಲ್ಲರೂ ನಮ್ಮ ಕಾರ್ಯಾಲಯವನ್ನು ಮುಟ್ಟೋಣ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥ ನಮ್ಮ ನಗರ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ನಾಗರಾಜ್ ಗಸ್ತಿ ಅವರಿಗೂ ಕೂಡ ನಾವು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಅದೇ ರೀತಿಯಾಗಿ ಎಲ್ಲರೂ ಒಮ್ಮತದಿಂದ ಈ ಒಂದು ಕಾರ್ಯಾಲಯವನ್ನು ಮುಟ್ಟೋಣ. ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ.
ಸಿಂಧನೂರು ತಾಲೂಕು ಘಟಕದಿಂದ ಸಿಂಧನೂರು ತಾಲೂಕಿನ ಪ್ರಥಮವಾಗಿ ಕಾರ್ಯಾಲಯವನ್ನು ಉದ್ಘಾಟನೆ ಇವತ್ತು ಹಮ್ಮಿಕೊಂಡಿದ್ದೇವೆ. ಇದರ ಸಂಪೂರ್ಣ ಜವಾಬ್ದಾರಿಯನ್ನು ನಮ್ಮ ಅಣ್ಣನಾದಂಥ ಮಲ್ಲಿಕಾರ್ಜುನ ಸಾಗರ್ ಅವರು ಅವರ ನೇತೃತ್ವ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಚೆನ್ನಮ್ಮನ ಮೂರ್ತಿಗೆ ಪೂಜೆ ಮುಖಾಂತರ ಮಾಡಿದ ಮುಖಾಂತರ ಜಿಲ್ಲಾ ಅಧ್ಯಕ್ಷರು ಹಾಗೂ ರಾಜ್ಯ ಘಟಕದ ಪದಾಧಿಕಾರಿಗಳು, ಜಿಲ್ಲಾದ ಜಿಲ್ಲಾ ಉಪಾಧ್ಯಕ್ಷರಾದಂಥ ಲಿಂಗರಾಜ್ ಅವರು ಹಾಗೂ ಎಲ್ಲ ನನ್ನ ಪಂಚ ಸಮಾಜದವರು ಸಪೋರ್ಟ್ ಕೊಟ್ಟಿರ್ತಕ್ಕಂಥ ಮಲ್ಲಿಕಾರ್ಜುನ ಸಾಗರ್ ಅವರಿಗೆ ಧನ್ಯವಾದಗಳು ಹೇಳ್ತಾ ಅಭಿನಂದನೆಗಳು.
ಲಿಂಗರಾಜ್ ಮಾತಾಡಿ, ಮಾತಾಡು ಮಾತಾಡು ಸರ್.
ಇಲ್ಲ, ಮಾತಾಡ್ತಾರೆ, ಮಾತಾಡ. ಇಲ್ಲ ಇಲ್ಲ, ಮಾತಾಡ.
ಎಲ್ಲ ಪಂಚಮಸಾಲಿ ಬಂಧುಗಳಿಗೆ ನಮಸ್ಕಾರ. ಒಂದು ನೂತನ ಕಾರ್ಯಾಲಯ ಉದ್ಘಾಟನೆ ಆಗಮಿಸಿರ್ತಕ್ಕಂಥ ಎಲ್ಲ ಪಂಚಮಸಾಲಿ ಬಂಧುಗಳು, ಆಮೇಲೆ ತಾಲೂಕಿನ ಮಲ್ಲಿಕಾರ್ಜುನ ಸಾವ್ಕಾರ ಅವರ ನೇತೃತ್ವದಲ್ಲಿ ಇವತ್ತಿನ ಒಂದು ಒಳ್ಳೆಯ ಹೆಜ್ಜೆಯನ್ನು ಇಡ್ತಾ ಇದ್ದೀವಿ. ನಾವು ಇನ್ನು ಮುಂದೆ ಸಹ ಇದೇ ರೀತಿಯಾಗಿ ಸಂಘಟನೆ ಮಾಡೋಣ, ಎಲ್ಲರೂ ಸಂಘಟಿತರಾಗೋಣ ಅನ್ನೋ ಒಂದು ಮಾತನ್ನು ಹೇಳ್ತಾ, ಇವತ್ತು ನಮ್ಮ ಈ ಒಂದು ನೂತನ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ಮಹಾಂತೇಶ್ ಪಾಟೀಲ್ ಅವರು, ಆಮೇಲೆ ತ- ತಾಲೂಕಾ ಯುವ ಘಟಕದ ಅಧ್ಯಕ್ಷ ಆಗಿರ್ತಕ್ಕಂಥ ನಾಗರಾಜ್ ನಾಗರಾಜ್ ಗಸ್ತಿ ಅವರು, ಜಗದೀಶ್ ಮಾಲಿ ಪಾಟೀಲ್ ಅವರು, ಅದಲ್ಲದೆ ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಆಗಿರ್ತಕ್ಕಂಥ ಲಿಂಗರಾಜ್ ಪಾಟೀಲ್ ಅವರಿಗೆ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸುತ್ತಾ ನಾನು.
ಇಲ್ಲ, ಬಿಡ್ಕೊಳ.
ಮುಂದೆ ಬಾಮ, ಮುಂದೆ ಬರ್ರಿ, ಹಿಂದೆ ನಿಂತ್ರ.
ಇಬ್ರು ಸೇರಿ ಸ್ವಲ್ಪ ಹಿಂದಕ್ಕೆ ಸೇರಿ.
ಇಬ್ರು ಹೇಳ್ತಾರೆ.
ಅಲ್ಲ, ಪಂಚ ಕೊಟ್ಟು.
ಹಾಂ, ಅದನ್ನ ಸೈಡ್ ಮಾಡಿ ಒಂದು ನಿಮಿಷ.
ಇನ್ನೊಂದು.
ಆ ಕಡೆ ಇರ್ತದೆ.
ಶ್ರೀ ವಿಶ್ವಾರಾಧ್ಯಾಯ ಮಂಗಲಂ, ಶ್ರೀ ವಿಶ್ವಾರಾಧ್ಯಾಯ ಮಂಗಲಂ, ಶಿವ ವಿಶ್ವೈಕ್ಯಪಾಲಾಯ ಮಂಗಲಂ. ವಿಶ್ವೇಶ ಜಾತಾಯ ವಿಶ್ವಾದಿಬೀಜಾಯ, ವಿಶ್ವೇಶ ಜಾತಾಯ ವಿಶ್ವಾದಿಬೀಜಾಯ, ಶ್ರೀ ವಿಶ್ವವಂದ್ಯಾಯ ಮಂಗಲಂ, ಶಿವ ವಿಶ್ವೈಕ್ಯಪಾಲಾಯ ಮಂಗಲಂ ಚರವೃಂದವಂದ್ಯಾಯ ಮಂಗಲಂ ವರ ಪ್ರಣೀತಿ ಬೋಧಾಯ ಮಂಗಲಂ ಚರವೃಂದವಂದ್ಯಾಯ ಮಂಗಲಂ ಚರ ಪ್ರಣೀತಿ ಬೋಧಾಯ ಮಂಗಲಂ.
ಸ್ವಲ್ಪ ಸೈಡ್ ರೀ.
ಹರ ಓಂ ರಾಜಾಧಿರಾಜಾಯ ಪ್ರಸಯ್ಯಸಾಗಿನೇ ನಮೋ ವಯಂ ವೈಶ್ರವಣಾಯ ಕುರ್ಮಹೇ ಸಮೇ ಕಾಮಂ ಕಾಮ ಕಾಮಾಯ ಮತ್ಯಂ ಕಾಮೇಶ್ವರೋ ವೈಶ್ರವಣೋ ದದಾತು ಕುಬೇರಾಯ ವೈಶ್ರವಣಾಯ ಶ್ರೀಮನ್ಮಹಾದೇವಾಯ ನಮಃ. ಓಂ ವಾಗರ್ತ ಸಂಪ್ರೋಕ್ತೋ ವಾಗರ್ತ ಪ್ರತಿಪತ್ತಯೇ ಜಗದಃ ಪತರ ವಂದೇ ಪಾರ್ವತಿ ಪರಮೇಶ್ವರೋ ಯಶೋ ನಾಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಳಾತ್ರಯೋ ಸಂಸ್ಕರಾತಂ ಸಾಂ ಸರ್ವ ಜಯ ಮಂಗಲಂ ಜಯ ನಮಃ. ಪಾರ್ವತಿ ಶಂಕರಾಚಾರ್ಯ ಮಹಾರಾಜ ಕಿ, ರಾಮ ಮಲ್ಲಿಕಾರ್ಜುನ ಮಹಾರಾಜ ಕಿ, ಕಿತ್ತೂರಾಣಿ ಚನ್ನಮ್ಮ ಮಾತಾ ಕಿ, ಶ್ರೀ ಗುರು ಬಸವೇಶ್ವರ ಮಹಾರಾಜ ಕಿ, ಜಗಜ್ಜನನಿ ಮಹಾಲಕ್ಷ್ಮೀ ಮಾತಾ ಕಿ, ಜಯ ಪ್ರಸವ ಮೃತ್ಯುಂಜಯ ಸ್ವಾಮಿ ಮಹಾರಾಜ ಕಿ, ಶ್ರೀ ಗುರು ವಚನಾನಂದ ಶಿವಾಚಾರ್ಯ ಮಹಾರಾಜ ಕಿ ಜಯ ಮಂಗಲಂ ಜಯ ನಮಃ ಪಾರ್ವತೀಶ್ವರ. ಹರ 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 ಶಿವಸಾಂಬ ಜಯ ನಮಃ ಪಾರ್ವತೀಶ್ವರ.
ಸ್ವಲ್ಪ ಸೀದಾ ಕೇಳ್ರಿ ದೇವರಾಜ್.
ಕರುಣಾವತಾರಂ ಸಂಸಾರಸಾರಂ ಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭೂಂ ಭವಾಮೇ. ಜಯ ಮಂಗಲಂ ಜಯ ನಮಃ ಪಾರ್ವತೀಶ್ವರ. ಹರ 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 ಜಯ ಮಂಗಲಂ ಜಯ ನಮಃ ಪಾರ್ವತೀಶ್ವರ.
ಹಾಂ, ಕಾಕ ಇಲ್ಲ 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 ಅದ.
ಸರ್, ರೈಟ್, ಬನ್ನಿ ಸರ್, ಒಳಗೆ ಬನ್ನಿ. ಓಕೆ.
ಹಾಂ, ಹಿಂಗೆ ನೋಡಿ.
ಸರ್, ಚೇರ್ ಚೇರ್ ತಗೊಳ್ರಿ. ತಗೊಳ್ರಿ, ಹಚ್ಕೊಂತೀರಿ, ಹಚ್ಕೊಳ್ರಿ. ಅವ್ರಿದ್ರು ನೋಡ್ರಿ ಅಧ್ಯಕ್ಷ ಭ್ರಮರಾಂಬ ದೇವಿ ಇದ್ರಲ್ಲ, ನಿನ್ನೆ ನಮ್ಮ ಶಿಷ್ಯರಿಂದ ಚೆಲ್ಬೇಡ್ರಿ.
ಲೇಟ್ ಮಾಡಿಬಿಡ್ರಿ. ತಾತ ಇದು ಮಾಡ್ತಾನೆ,
ಹಿಂದೆ ಬರ್ರಿ.
ಸನ್ಮಾನ ಮಾಡಿ.
ಓಂ ಭದ್ರಂ ಕರ್ಣೇ ವಿಷ್ಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ಪ್ರಜಾಮಾಯುರ್ವೃದ್ಧಶ್ಚ ದೀರ್ಘಮಾಯುಃ.
ತಡಿ ತಡಿ, ಫಸ್ಟ್ ಹಾರ ಹಾಕ್ರಿ. ಹಾರ ಹಾಕಿ ಎಲ್ಲ ಹಾಕಿ ನಿಂತ್ಕೊಂಬಿಡ್ರಿ ಒಮ್ಮೆ ನೀವು. ಹಾಂ, ಲೇಟ್ ಆಗಿಲ್ರಿ. ಹಾಂ, ಸ್ವಲ್ಪ ಸ್ವಲ್ಪ ಹಿಂದೆ ಹಿಂಬ ಹಿಂದೆ ಬಂದರೆ ಸ್ವಲ್ಪ ಫೋಟೋನ ಬರ್ತ ಅಣ್ಣ. ಇವ್ರ ಸ್ವಲ್ಪ ಅಣ್ಣ ಸ್ವಲ್ಪ ಹಿಂಗೆ ಹಿಡ್ಕೊಳ್ರಿ. ಹಾಂ, ನಿಂತ್ಕೊಂಬಿಡ್ರಿ ಸ್ವಲ್ಪ. ಏನು ಕೈ ಬರ್ತಾ. ಹಾಂ, ಅಲ್ಲಲ್ಲ, ಆಯ್ತು, ಇದೊಂದು ಫೋಟೋ ತಗೊಂಬಿಡಮ್ಮ. ಹಾಂ, ಇಲ್ಲಿ.